ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು indoor plant ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಈ ವಿಡಿಯೋದಲ್ಲಿ ಮಾನ್ಸ್ಟರಾ ಅಥವಾ Broken heart plant ಅಂತ ಏನು ಕರೀತಾರೆ ಅದ್ರ ಬಗ್ಗೆ A to Z information ಕೊಡೋಕ್ಕಂತ ಬಂದಿದ್ದೀನಿ. ಇದಕ್ಕೆ ಯಾಕೆ Broken heart ಅಂತ ಕರೀತಾರೆ ಗೊತ್ತಾ? ಇದ್ರ ಎಲೆ ನೋಡೋಕ್ಕೆ ಡಿಟ್ಟೋ ನಿಮಗೆ ಮನಿ plant ಥರ ಇದ್ರೂ ಮಧ್ಯೆ ಒಂದು ಡಿಸೈನ್ ಇದೆ, ಹೋಲ್ ಇದೆ ಈ ಎಲೆಯಲ್ಲಿ, ಅದಕ್ಕೋಸ್ಕರ ಇದನ್ನು Broken heart ಅಂತ ಕರೀತಾರೆ ಅಂತ ನಂಗೆ ಗೊತ್ತು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. A to Z information ಈ plant ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to YouTube channel. Broken heart plant ಇದೊಂದು indoor plant ಆಗಿದೆ. ಸೊ ಇದನ್ನು ನೀವು ಮನೆಗಳಲ್ಲಿ ಇಟ್ಟು ಆರಾಮಾಗಿ ಬೆಳೆಸ್ಕೋಬೋದು. ಇದಕ್ಕೆ ನೀವು ಡೈರೆಕ್ಟ್ ಸನ್ಲೈಟಲ್ಲಿ ಇಡೋ ಹಾಗೆ ಇಲ್ಲ ಈ ಪ್ಲ್ಯಾಂಟ್ನ. ಇದನ್ನೇನಾದರೂ ಡೈರೆಕ್ಟ್ ಸನ್ಲೈಟಲ್ಲಿ ಇಟ್ಟರೆ ಎಲ್ಲ ಎಲೆಗಳು ಬ್ರೌನ್ ಕಲರ್ ಆಗಿ ಸುಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಇದನ್ನು ಇಂಡೈರೆಕ್ಟ್ ಸನ್ಲೈಟ್ ಅಥವಾ ನೀವು ಇಂಡೋರ್ ಆಗಿ ಇದನ್ನು ಯೂಸ್ ಮಾಡ್ಕೋಬೋದು. ಕಂಪ್ಲೀಟಾಗಿ ಇಂಡೋರ್ ಆಗಿ ಯಾರು ಯೂಸ್ ಮಾಡ್ಕೋತಾ ಇದ್ದೀರಾ, ವೀಕ್ಲಿ ಟ್ವೈಸ್ ಇದನ್ನು ಹೊರಗಡೆ ಇಟ್ಟು ಅದನ್ನು ಈವ್ನಿಂಗ್ ಟೈಮಲ್ಲಿ ಇಟ್ಟು ಬೆಳಗ್ಗೆ ಟೈಮಲ್ಲಿ ಮತ್ತೆ ತೊಗೊಂಬಂದು ಒಳಗಡೆ ಇಟ್ಕೋಬೋದು. ಈ ರೀತಿಯಾಗಿ ಟೆಂಪ್ರೇಚರ್ ಇದಕ್ಕೆ ಬೇಕು. ಇದು ಸೆಮಿ ಶೇಡಿಂಗ್ ಲವಿಂಗ್ plant ಆದ್ದರಿಂದ ಇದನ್ನು ನೀವು ಸೆಮಿ ಶೇಡಲ್ಲಿ ಇಟ್ಟು ಬೆಳೆಸ್ಬೋದು ಅಥವಾ ಇಂಡೋರಲ್ಲಿ ಇಟ್ಟು ಬೆಳೆಸ್ಬೋದು. ಹೆಚ್ಚಾಗಿ ಇದನ್ನು ಇಂಡೋರ್ಗಳಲ್ಲೇ ಇಟ್ಟು ಬೆಳೆಸೋದನ್ನು ನಾನು ನೋಡಿದ್ದೀನಿ. ನಾನು ಕೂಡ ಇದನ್ನು ಇಂಡೋರ್ ಆಗಿಯೇ ಯೂಸ್ ಮಾಡ್ಕೋತೀನಿ. ಬಟ್ ವೀಕ್ಲಿ ಟ್ವೈಸ್ ಇದನ್ನು ನಾವು ಸ್ವಲ್ಪ ಸೆಮಿ ಶೇಡ್ ಬಿಸಿಲು ಇರೋ ಕಡೆ ಇದನ್ನು ಎತ್ತಿ ಇಟ್ಟು ಆಮೇಲೆ ಇದನ್ನು ಒಳಗೆ ತೊಗೊಂಬಂದು ಇಟ್ಕೋತೀನಿ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಗ್ರೋವಿಂಗ್ ಪೀರಿಯಡ್. ಇದು ಗ್ರೋವಿಂಗ್ ಪೀರಿಯಡ್ ಯಾವಾಗಿರುತ್ತೆ ಅಂತಂದರೆ ಇದು ಸಮ್ಮರಿಂದ ವಿಂಟರ್ವರೆಗೂ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸೊ ಸಮ್ಮರ್ ಇದ್ದಾಗ ಇದನ್ನು ನೀವು ತೊಗೊಂಡು ಬರ್ಬೋದು, ವಿಂಟರ್ವರೆಗೂ ನರ್ಸರಿಗಳಿಂದ ಇದನ್ನು ತೊಗೊಂಡು ಬಂದು ಇದನ್ನು ನೀವು ಮನೇಲಿ ಇಟ್ಕೋಬೋದು. ನೆಕ್ಸ್ಟ್ ಪಾಯಿಂಟ್ ಬಂದು ಸಾಯಿಲ್ ಹೇಗಿರಬೇಕು. ಈ ಮೊದಲಿಗೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿರ್ತೀನಿ, ಯಾವುದೇ indoor plant ಆದ್ರೂ ನೀವು ಸಾಯಿಲ್ ತೊಗೋಬೇಕಾದ್ರೆ ವೆಲ್ ಡ್ರೈನ್ಡ್ ಸಾಯಿಲ್ ತೊಗೋಬೇಕಾ ಅಂತ ಇದ್ರ ಮುಂಚೆನೇ ಎಲ್ಲ ವಿಡಿಯೋಗಳಲ್ಲೂ ನಾನು ಹೇಳಿದ್ದೀನಿ. ನೀವು ಸಾಯಿಲ್ ಯಾವ ರೀತಿ ಈ ಗಿಡಕ್ಕೆ ತೊಗೋಬೇಕಂತಂದರೆ 50% ಗಾರ್ಡನ್ ಸಾಯಿಲ್ ತೊಗೊಂಡ್ರೆ ಇನ್ನು ಉಳಿದಿರೋ 50%ಅಲ್ಲಿ ಸ್ಯಾಂಡ್, ಕೋಕೋಪೀಟ್, ಕಾಂಪೋಸ್ಟ್ ಈ ರೀತಿಯಾಗಿ ಇನ್ನೂ 50%ನ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ನೀವು ಇದನ್ನು ಸಾಯಿಲ್ ಮಿಕ್ಸರ್ನ ತೊಗೋಬೇಕು. ಅಥವಾ ನೀವು ಏನಾದರೂ ಇವಾಗ ಕಟಿಂಗ್ನ ಹಚ್ತಾ ಇದ್ದೀರಾ ಅಂತಂದರೆ ಬರೀ ಕೋಕೋಪೀಟಲ್ಲೇ 100% ಕೋಕೋಪೀಟ್ನ ಯೂಸ್ ಮಾಡಿಕೊಂಡು ಈ ಕಟಿಂಗ್ಸ್ನ ಹಚ್ಬೋದು. ಯಾವ್ಯಾವ ಥರ ಪಾಟ್ಗಳಲ್ಲಿ ಇದನ್ನು ಬೆಳೆಸ್ಬೋದು ಅಂತಂದರೆ ನೀವು ಹ್ಯಾಂಗಿಂಗ್ ಪಾಟ್ಗಳಲ್ಲೂ ಬೆಳೆಸ್ಬೋದು. ಹಾಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸ್ಮಾಲ್ ಪಾಟ್ಗಳಲ್ಲಿ 6 ಇಂಚು, 8 ಇಂಚು ಈ ರೀತಿ ಪಾಟ್ಗಳಲ್ಲೂ ಬೆಳೆಸ್ಬೋದು. ನೀವು plant ಎಷ್ಟಿದೆ ನೋಡಿಕೊಂಡು ಅದ್ರ ತಕ್ಕಂತೆ ನೀವು ಇದನ್ನು ಪಾಟ್ನ ಸೈಜ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ಇದನ್ನು ಉದ್ದ ಬೆಳೆದ ಹಾಗೆಯೇ ಇದು ಮನಿ plant ಥರನೂ ಬೆಳೆಯುತ್ತೆ. ಆವಾಗ ಇದಕ್ಕೆ ಮಾಸ್ ಪೋಲ್ ಅಥವಾ ಮಾಸ್ ಸ್ಟಿಕ್ ಅಂತ ನಾವೇನು ಕರಿತೀವಿ ಅದನ್ನು ಕೂಡ ನೀವು ಹಚ್ಚಿ ಬೆಳೆಸ್ಬೋದು. ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸೋವಂಥ ಪ್ಲ್ಯಾಂಟ್ಗಳಲ್ಲಿ ಇದು ಒಂದು.
ಹಾಗೆ ಇದನ್ನು ಯಾವಾಗ ರೀಪಾಟ್ ಮಾಡಬೇಕು ಅನ್ನೋದು ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ತುಂಬ ಗಿಡ ಉದ್ದವಾಗಿ ಬೆಳೆದಿಲ್ಲ ಅಂದರೂ ರೂಟ್ಸು ತುಂಬ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಈ ರೂಟ್ಸ್ ಎಲ್ಲ ಏನಿರುತ್ತೆ ಈ ಚಿಕ್ಕ ಚಿಕ್ಕ ಪಾಟ್ಗಳಿಂದ ಹೊರಗಡೆ ಕಾಣಿಸ್ತಾ ಇರುತ್ತೆ ಡ್ರೈನೇಜ್ ಹೋಲಿಂದ. ಆವಾಗ ಮಾತ್ರ ಇದನ್ನು ರೀಪಾಟ್ ಮಾಡಬೇಕು. ಅಥವಾ 1 ಇಯರ್ 2 ಇಯರ್ ತನಕ ಇದನ್ನು ರೀಪಾಟ್ ಮಾಡಲೇಬಾರ್ದು. ಒಂದು ಟಿಪ್ ಏನಂತಂದರೆ, ನಿಮಗೆ ನರ್ಸರಿಯಿಂದ ತಂದ ತಕ್ಷಣ ಯಾವುದೇ plant ಆಗಲಿ ನೀವು ಯಾವುದೇ ಕಾರಣಕ್ಕೂ ಇದನ್ನು ರೀಪಾಟ್ ಮಾಡೋಕ್ಕೆ ಹೋಗಬಾರ್ದು. Because ಅಲ್ಲೇ ಬೇರೆ ಎನ್ವಿರಾನ್ಮೆಂಟಲ್ಲಿ ಬೆಳ್ಕೊಂಡಿರುತ್ತೆ, ಅಲ್ಲಿ ವೆದರೇ ಬೇರೆ ಇರುತ್ತೆ. ಅದು ನೀವು ಮನೆಗೆ ತೊಗೊಂಡು ಬಂದ ತಕ್ಷಣ ಅದು ಮುಂಚೆನೇ ಸ್ಟ್ರೆಸ್ಸಲ್ಲಿರುತ್ತೆ. ಅದನ್ನು ನೀವು ರೀಪಾಟ್ ಮಾಡಿದರೆ ಎಲ್ಲ ಗಿಡನೂ ಸತ್ತೋಗ್ಬಿಡುತ್ತೆ. ಯಾವುದೇ ಗಿಡ ನೀವು ನರ್ಸರಿಯಿಂದ ತೊಗೊಂಡು ಬಂದ್ರೂ ಅದನ್ನು ತಕ್ಷಣವೇ ನೀವು ಅದನ್ನು ರಿಪೋರ್ಟ್ ಮಾಡೋಕ್ಕೆ ಹೋಗಬಾರ್ದು. 3 to 4 months ನೀವು ಆ ಪಾಟಲ್ಲೇ ಬಿಡಬೇಕು. ನರ್ಸರಿಯಿಂದ ಏನು ತಂದಿರ್ತೀರ ಆ ಪಾಟಲ್ಲೇ ಅದನ್ನು ಬಿಟ್ಬಿಡಬೇಕು.
ಪ್ಲ್ಯಾಂಟ್ನ ಬೆಳೆಸಬೇಕಾದ್ರೆ ಮೂರು ಪ್ರಾಬ್ಲಮ್ ಹೆಚ್ಚಾಗಿ ಬರುತ್ತೆ. ಅದರಲ್ಲಿ ಫಸ್ಟ್ ಪ್ರಾಬ್ಲಮ್ ಅಂತಂದರೆ ಲೀವ್ಸ್ ಕರ್ಲ್ ಆಗಿ ಬರುತ್ತೆ. ಈ ಲೀವ್ಸ್ ಕರ್ಲ್ ಆಗೋಕ್ಕೆ ಏನು ಮೇನ್ ರೀಸನ್ ಅಂತಂದರೆ ಇದಕ್ಕೆ ಬೇಕಾಗುವಷ್ಟು ನೀರು ನೀವು ಕೊಡ್ತಾ ಇಲ್ಲ ಅಂತ ಅರ್ಥ. ಹಾಗೆ ಯೆಲ್ಲೋ ಆಗಿ ಟರ್ನ್ ಆದಾಗ ಎಲೆ ಓವರ್ ವಾಟ್ರಿಂಗ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಯಾವಾಗೂ ತಿಳ್ಕೊಳ್ಳಿ, ಯೆಲ್ಲೋ ಆಗೋಕ್ಕೆ ಟರ್ನ್ ಆಯಿತು ಅಂತಂದರೆ ನೀವು ಜಾಸ್ತಿ ನೀರು ಕೊಡ್ತಾ ಇದ್ದೀರಾ, ರೂಟ್ ರಾಟ್ ಆಗ್ತಾ ಇದೆ, ಬೇರುಗಳೆಲ್ಲ ನೀರಲ್ಲಿ ಕೊಳ್ತು ಹೋಗ್ತಾ ಇದೆ ಅಂತ ಅರ್ಥ. ಹಾಗೆ ಇದ್ರದ್ದು ಎಲೆಗಳು ಬ್ರೌನ್ ಆಗೋಕ್ಕೆ ಸ್ಟಾರ್ಟ್ ಆದರೆ ನೀವು ಡೈರೆಕ್ಟ್ ಸನ್ಲೈಟಲ್ಲಿ ಇಟ್ಟಿದ್ದೀರಾ ಅಥವಾ ಇದಕ್ಕೆ ಬೇಕಾಗುವಷ್ಟು ಬಿಟ್ಟು ಜಾಸ್ತಿ ಸನ್ಲೈಟ್ ಸಿಗ್ತಾ ಇದೆ, ಬ್ರೈಟ್ ಸನ್ಲೈಟ್ ಸಿಗ್ತಾ ಇದೆ ಅಂತ ಅರ್ಥ. ಸೊ ಈ ಮೂರು ಪ್ರಾಬ್ಲಮ್ಗಳನ್ನ ಸರಿ ಮಾಡಿಕೊಂಡ್ರೆ ನೀವು ಆರಾಮಾಗಿ ಈ Broken heart plant ನ ಆರಾಮಾಗಿ ಮನೆಯಲ್ಲಿ ಬೆಳೆಸ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದು ವಾಟ್ರಿಂಗ್. ನೀರು ಯಾವಾಗ ಕೊಡಬೇಕು? ನೀರು ಯಾವಾಗ ಕೊಡಬೇಕಂತಂದರೆ ಇದು ಮಣ್ಣು ವೆಲ್ ಡ್ರೈನ್ಡ್ ಆಗಿರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಿಡಿದಿಟ್ಕೊಂಡು ಅಬ್ಸರ್ವ್ ಮಾಡಿಕೊಂಡು ಬೇಡವಾಗಿರೋ ನೀರನ್ನ ಡ್ರೈನೇಜ್ ಹೋಲಿಂದ ಪಾಸ್ಔಟ್ ಮಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ 1 ಅಥವಾ 1.5 ಇಂಚಷ್ಟು ಮಣ್ಣು ಒಣಗಿದಾಗ ಮಾತ್ರ ಇದಕ್ಕೆ ನೀರು ಕೊಡಬೇಕು. ಇನ್ನೊಂದು ಏನಂತಂದರೆ ನೀವು ಇದನ್ನು ಇಂಡೋರಾಗಿ ಯೂಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಬಿಸಿಲು ಬರದೇ ಇರೋದ್ರಿಂದ ಸ್ವಲ್ಪ ಒಂದು ಸಲ ನೀರು ಕೊಟ್ಟ ಮೇಲೆ ಒಂದು ವಾರ ಅಥವಾ 8 ದಿನ ನಿಮಗೆ ನೀರು ಕೊಡೋ ಅವಶ್ಯಕತೆ ಇರಲ್ಲ. ಅಥವಾ ನೀವು ಸೆಮಿ ಶೇಡಲ್ಲಿ ಈ ಪ್ಲ್ಯಾಂಟ್ನ ಇಟ್ಟಿದ್ದೀರಾ ಅಂತಂದರೆ 4 ಡೇಸ್ ಅಥವಾ 5 ಡೇಸ್ಗೆ ಒಂದು ಸಲ ಅದು ಮಣ್ಣನ್ನು ಚೆಕ್ ಮಾಡಿ 1ರಿಂದ 1.5 ಇಂಚ್ ಒಣಗಿದ್ರೆ ಮಾತ್ರ ನೀರನ್ನು ಕೊಡಿ, ಇಲ್ಲಾಂದರೆ ನೀರು ಕೊಡಲಿಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಪಾಯಿಂಟ್ ಬಂದು ಪ್ರಪೋಗೇಷನ್ ಹೇಗೆ ಮಾಡಬೇಕು ಅಂತ. ಇದ್ರ ಪ್ರಪೋಗೇಷನ್ ನೀವು ಮಾಡಬೇಕಾದ್ರೆ ಇದ್ರ ಕಟ್ಟಿಂಗ್ ಮಾತ್ರ ಸಾಕು ನಿಮಗೆ. ಸೊ ಇದ್ರ ಕಟ್ಟಿಂಗ್ನ ತೊಗೊಂಡು ಬಂದು ನೀವು ಇದ್ರದ್ದು ಪ್ರಪೋಗೇಷನ್ ಮಾಡ್ಬೋದು. ಈ ಕಟ್ಟಿಂಗಲ್ಲಿ ನಿಮಗೆ ರೂಟ್ ಥರನೇ ಕಾಣಿಸೋ ಹಾಗೇ ನಿಮಗೆ ಒಂದು ನಾಟ್ ಸಿಗುತ್ತೆ. ನಿಮಗೆ ಇದರಲ್ಲಿ ಮನಿ ಪ್ಲ್ಯಾಂಟಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದೇ ಥರ ಇದರಲ್ಲೂ ನಾಟ್ ಥರ ಬರುತ್ತೆ. ಸೊ ಅದರಿಂದ ಕಟ್ ಮಾಡಿ ತೊಗೊಂಡು ನೀವು ಇದನ್ನು ಪ್ರಪೋಗೇಷನ್ ಮಾಡ್ಕೋಬೋದು. ಯಾವ್ಯಾವ ರೀತಿ ಪ್ರಪೋಗೇಷನ್ ಮಾಡಬೇಕು ಅಂತಂದರೆ ಇದನ್ನು ವಾಟ್ರಲ್ಲೂ ನೀವು ಮಾಡ್ಬೋದು ಅಥವಾ ಡೈರೆಕ್ಟಾಗಿ ನೀವು ಸಾಯಿಲಲ್ಲಿ ಕೂಡ ಪ್ರಪೋಗೇಷನ್ ಮಾಡ್ಬೋದು. ಬಟ್ ವಾಟರ್ನ ನೀವು ಪ್ರಪೋಗೇಷನ್ ಮಾಡಿದಾಗ ಇದು ಈಸಿ ಮೆಥಡ್ ಅಂತ ನಾವು ಹೇಳ್ತೀವಿ. Because ನಾವು
ನೋಡ್ಬೋದು ರೂಟ್ಸ್ ಡೆವಲಪ್ ಆಗಿದೆಯಾ ಇಲ್ವಾ ಅನ್ನೋದನ್ನು. ಸೊ ಅದಕ್ಕೋಸ್ಕರ water propagation is the best method ಅಂತ ನಾವು ಎಲ್ಲ ಪ್ಲ್ಯಾಂಟ್ಗಳಿಗೂ ಹೇಳೋದು, ವಾಟರ್ ಮೆಥಡ್ ಬೆಸ್ಟ್ ಅಂತ. ಅದಾದಮೇಲೆ ನೀವು ಡೈರೆಕ್ಟಾಗಿ ಸಾಯಿಲಲ್ಲಿ ಇದನ್ನು ಹಾಕ್ತೀರಾ ಅಂತಂದರೆ ಬರೀ ಕೋಕೋಪಿಟ್ 100% ಕೋಕೋಪಿಟಲ್ಲಿ ಮಾತ್ರ ಇದನ್ನು ಫಸ್ಟಿಗೆ ರೂಟ್ ಡೆವಲಪ್ ಆಗೋವರೆಗೂ ನೀವು ಪ್ರಪೋಗೇಷನ್ ಮಾಡಬೇಕಾಗುತ್ತೆ. ರೂಟ್ ಡೆವಲಪ್ಮೆಂಟ್ ಆದಮೇಲೆ 50% ಗಾರ್ಡನ್ ಸಾಯಿಲ್ ಮತ್ತು ಇನ್ನು ಉಳಿದಿರುವಂಥ 50%ಅಲ್ಲಿ ಸ್ಯಾಂಡ್, ಕೋಕೋಪಿಟ್, ಕಾಂಪೋಸ್ಟ್ನ ಹಾಕಿ ಆಗಲೇ ಹೇಳ್ದ ಹಾಗೆ ಆ ರೀತಿಯಾಗಿ ಸಾಯಿಲ್ ಮಿಕ್ಸರ್ನ ರೆಡಿ ಮಾಡಿಕೊಂಡು ಅದನ್ನು ಶಿಫ್ಟ್ ಮಾಡಿದರೆ ಆಯಿತು. ಫಸ್ಟಿಗೆ ನಾವೇನು ಕಟಿಂಗ್ನ ಸಾಯಿಲಲ್ಲಿ ಹಾಕ್ತೀವಿ ಅಂದರೆ ಮಣ್ಣಲ್ಲಿ ಅಥವಾ ಕೋಕೋಪಿಟಲ್ಲಿ ಹಾಕ್ತೀವಿ, ರೂಟ್ ಡೆವಲಪ್ ಆಗೋವರೆಗೂ ಮಾತ್ರ ಕೋಕೋಪಿಟಲ್ಲಿ ಹಾಕಿ ನಂತರ ಅದನ್ನು ನೀವು ಶಿಫ್ಟ್ ಮಾಡ್ಕೋಬೋದು. ಇನ್ನು ಕಾಂಪೋಸ್ಟ್ ಯಾವ ರೀತಿ ಕೊಡಬೇಕು ಅಂತ, ಈ ಕಾಂಪೋಸ್ಟ್ ಅನ್ನೋದು ಈ ಗಿಡಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಇದಕ್ಕೆ ತುಂಬ ಕಾಂಪೋಸ್ಟ್ ಬೇಕಾಗಿರುವಂಥ ಪ್ಲ್ಯಾಂಟೇ ಇದು. ಇದನ್ನು ನೀವು ಗ್ರೋವಿಂಗ್ ಪೀರಿಯಡ್ ಅಂದರೆ ಆಗಲೇ ನಾನು ಹೇಳ್ದಿರೋ ಹಾಗೆ ಸಮ್ಮರ್ ಮತ್ತು ವಿಂಟರ್, ಅಂದರೆ ಸಮ್ಮರಿಂದ ವಿಂಟರ್ವರೆಗೂ ನೀವು ಮಂತ್ಲಿ ಒನ್ಸ್ ಇದಕ್ಕೆ ಕೊಟ್ಟರೆ ಕಾಂಪೋಸ್ಟ್ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. Because ಆವಾಗ ಇದು ಬೆಳೆಯುವಂಥ ಟೈಮ್. ಇಲ್ಲ ಅಂದರೆ ನೀವು ಅದಾದ ಮೇಲೆ 2 ಮಂತ್ಸ್ 3 ಮಂತ್ಸಿಗೆ ಒಂದು ಸಲ ಕೊಟ್ಟರು ಸಾಕು. ನಿಮಗೆ ಮಂತ್ಲಿ ಕೊಡೋಕ್ಕಾಗಿಲ್ಲ ಅಂತಂದರೆ 2 ಮಂತ್ಸ್ 3 ಮಂತ್ಸಿಗೆ ಒಂದು ಸಲ ನೀವು ಕಾಂಪೋಸ್ಟ್ನ ಕೊಟ್ಟರೆ ಸಾಕು. ಯಾವ ರೀತಿ ಕಾಂಪೋಸ್ಟ್ನ ಕೊಡಬೇಕು ಅಂತಂದರೆ ವರ್ಮಿ ಕಾಂಪೋಸ್ಟ್ ಅಥವಾ ಕೌಡಂಗ್ ಕಾಂಪೋಸ್ಟ್ ಯಾವುದಾದ್ರೂ ಎರಡರಲ್ಲಿ ಒಂದು ಕೊಡ್ಬೋದು. ಬಟ್ ಕೆಮಿಕಲ್ ಕಾಂಪೋಸ್ಟ್ನ ಇದಕ್ಕೆ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಅಂದರೆ DAP NPK ನಾವೇನು ಯೂಸ್ ಮಾಡ್ತೀವಲ್ಲ ಯೂಸ್ ಮಾಡೋಕ್ಕೆ ಹೋಗಬಾರ್ದು. Because ಇದ್ರ ಎಲೆ ತುಂಬ ಸೂಕ್ಷ್ಮ, ಅದರಿಂದ ಬೇಗ ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ Broken heart plant ಬಗ್ಗೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡೋಕ್ಕಂತ ಟ್ರೈ ಮಾಡಿದ್ದೀನಿ. A to Z information ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ನಾನು ಇನ್ಫಾರ್ಮೇಷನ್ ಬಿಟ್ಟಿದ್ರೆ, ನಿಮಗೇನಾದ್ರು ಡೌಟ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು plant ಲವರ್ ಇದ್ದಾರೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you and all of you take care and bye.